Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಕಡಲೆಬೇಳೆ ಮಸಾಲ ವಡ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸಿಗೆ. ನಾನೀಗ ಸಾಯಂಕಾಲ ಮಾಡ್ತಾಯಿದ್ದೀನಿ ಇದು ತಿನ್ನಕ್ಕಂತಂದೇಳಿ ಚಾ ಜೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಮಾಡಿ ನೋಡಿ. ಕಡಲೆಬೇಳೆ ಮಸಾಲ ವಡ ಯಾವ ಥರ ಮಾಡೋದು ಏನೇನಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಗಂಟೆ ನಾನು ಕಡಲೆಬೇಳೆ ನೆನೆ ಇಟ್ಟಿದ್ದೆ. ಅದಕ್ಕೆ ಕಡಲೆಬೇಳೆ ಮತ್ತು ಒಂದು ಒಂದು ಗ್ಲಾಸಷ್ಟು ಕಡಲೆಬೇಳೆ ತೊಗೊಂಡ್ರೆ ಒಂದು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಕಾಲು ಗ್ಲಾಸಷ್ಟು ಹೆಸರುಬೇಳೆ ಹಾಕಿದ್ದೀನಿ. ಆಮ್ಯಾಗ ಒಂದು ಅರ್ಧ ಕಟ್ಟು ಇದನ್ನು ತಗೊಂಡಿದ್ದೀನಿ ಸಬ್ಬಸ್ಗಿ, ಒಂದು ಸಣ್ಣ ಹೆಚ್ಚಿರೋಂಥ ಎರಡು ಈರುಳ್ಳಿ, ಆಮ್ಯಾಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇವನ್ನ ಮೊದಲು ಮಿಕ್ಸಿ ಮಾಡ್ಕೊಂಬಿಡೋಣ ಕಡಲೆಬೇಳೆನ. ಈಗ ಇಲ್ಲಿ ಹಾಕ್ಕೊಂಡಿದ್ದೀನಿ ಜಾರಿಗೆ. ಇದನ್ನು ತರಿ ತರಿಯಾಗಿ ರುಬ್ಬಬೇಕು, ಫುಲ್ ಸಣ್ಣಾಗಿ ರುಬ್ಬಾರ್ದು. ಈಗ ಸ್ವಲ್ಪ ಉಳಿಸಿದ್ದೀನಿ, ಈಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎರಡು ಸತಿ ಮಾಡ್ತೀನಿ, ಬನ್ನಿ ಮಾಡೋಣ. ನೋಡಿ, ಇಷ್ಟಿದ್ರೆ ಸಾಕು, ಇಷ್ಟ ತರಿ ತರಿ ಇರಬೇಕು. ಇದನ್ನೀಗ ಇದು ಬಟ್ಲಕ್ಕೆ ಹಾಕ್ತೀನಿ, ಸಬ್ಬಸಿಗೆ ಹಾಕಿದ್ದೀನಿ, ಅದಕ್ಕೆ ಹಾಕ್ತೀನಿ ಈಗ. ನೋಡಿ, ಮತ್ತೊಂದು ರುಬ್ಬಿ ಮಾಡ್ತೀನಿ ಈಗ. ನೋಡಿ, ಈಗ ಇಷ್ಟು ರುಬ್ಕೊಂಡಿದ್ದೀನಿ, ಹಾಕ್ತೀನಿ ಮತ್ತೆ. ಈಗ ನೋಡಿ, ಸಣ್ಣಗೆ ಹೆಚ್ಚಿರೋಂಥ ಉಳ್ಳಾಗಡ್ಡೆ ಹಾಕ್ತೀನಿ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ನೀವು ಇದನ್ನು ನೀವು ಇದನ್ನು ಪೇಸ್ಟ್ ಮಾಡ್ಬೇಕಾದ್ರೆ ಹಾಕ್ಬೋದು, ನಾನು ಹಿಂಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಒಣಗಿರೋ ಕರಿಬೇವು. ಇದನ್ನು ಈಗ ಕೈಲಿದ್ದನ್ನು ಸ್ಮ್ಯಾಶ್ ಮಾಡಿ ಹಾಕ್ತೀನಿ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನ ಹಾಕ್ಬೋದು. ನಮ್ಮ ಮನೇಲಿ ಇವತ್ತು ಕೊತ್ತಂಬರಿ ಇಲ್ಲ, ಹಂಗಾಗಿ ಹಾಕಿಲ್ಲ. ಕೊತ್ತಂಬರಿನ ಹಾಕಿದ್ರೆ ಚೆನ್ನಾಗಿ ಆಕತಿ. ಈಗ ನೆಕ್ಸ್ಟ್ ಇದು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಕೈಲಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಅಲ್ಲಿ ಎಣ್ಣೆ ಕಾಯ್ಕಿಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಈ ಕಾದ ತಕ್ಷಣ ಇವನ್ನ ವಡಿನ ಹಾಕಿಬಿಡೋದು.
ನೋಡಿ ಫ್ರೆಂಡ್ಸ್, ಇಷ್ಟಿಷ್ಟು ಮಾಡಿ ಈಗ ಎಣ್ಣೆ ಕಾದಿದೆ, ಎಣ್ಣೆ ಒಳಗೆ ಹಾಕ್ತೀನಿ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನೋಡ್ಕೊಂಡು ಮಾಡ್ಕೋಬೋದು.
ಮಸಾಲೆ ವಡ ಮಾಡಿಲ್ಲದ್ದು ಏನೈತಿ?
ನೋಡಿ, ಒಂದು ಐದಾರು ಹಾಕಿದ್ದೀನಿ. ಇವು ಚೆನ್ನಾಗಿ ಬೆ ಇದಾಗಬೇಕು, ಎಣ್ಣೆ ಒಳಗೆ ಫ್ರೈ ಆಗ್ಬೇಕು, ಇಲ್ಲಾಂದ್ರೆ ಹಸಿ ಹಸಿ ಅನಿಸ್ತೈತಿ. ಫುಲ್ ಕೆಂಪಗಾಗಲಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟ ಆಗ್ಯಾವು, ತೆಗ್ದೀನಿ. ಮತ್ತೊಂದು ಸತಿ ಹಾಕ್ತೀನಿ ಇವನ್ನ ಇನ್ನೊಂದು ಒಬ್ಬಿಗೆ ಮಾಡುವಾಗ.
ಇವಿಲ್ಲಮ್ಮ.
ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ತೆಗೆದುಬಿಡೋಣ. ಕಲರ್ ಆಗಬೇಕು ಕೊಡಿ, ಅಂದರೆ ಚೆನ್ನಾಗಿ ಬೆಂದಿರ್ತಾವು. ನೋಡಿ ಫ್ರೆಂಡ್ಸ್, ಕ್ರಿಸ್ಪಿ ಆದ ಟೇಸ್ಟಿಯಾದ ಕಡಲೆಬೇಳೆ ಮಸಾಲ ವಡ ರೆಡಿ ಆದವು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿವೆ. ನೋಡಿ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗ್ಯಾವ ಅಂತಂದೇಳಿ. ತುಂಬ ಚೆನ್ನಾಗಿದ್ದಾವೆ. ಸಾಸ್ ಜೊತೆ, ಕಾಫಿ ಜೊತೆ ತಿಂತಾಯಿದ್ರೆ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರ್ತೈತೆ, ಈವ್ನಿಂಗ್ ಸ್ನ್ಯಾಕ್ಸು. ಕಡಲೆಬೇಳೆ ಮಸಾಲ ವಡ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಒಳ್ಳೆ ರೆಸಿಪಿಯಲ್ಲಿ ಭೇಟಿಯಾಗೋಣ. Bye friends. ಹೆಂಗಾಗ್ಯಾವು?
ಸೂಪರ್.
ಚೆನ್ನಾಗ್ಯಾವ್ರೇನು?